ಇನ್ನು ಬೆಂಗಳೂರಿನಲ್ಲಿ ಗುಂಡಿ ಮುಚ್ಚುವ ಕೆಲಸ ಆಗ್ತಾ ಇದೆ. ಒಂದು ಜರ್ಕ್ ಹೊಡೆದ್ರೆ ಗುಂಡಿ ಬೀಳುತ್ತೆ. ಗುಂಡಿ ಬಿದ್ದಿರೋ ಕಡೆ ಫೋಟೋ ಕಳಿಸಿ ಅಂತ ಹೇಳಿದ್ದೀವಿ. ಗುಂಡಿ ಬಿದ್ದ ಕಡೆ ಗುರುತಿಸಿ ಮುಚ್ಚಲಾಗ್ತಾ ಇದೆ. ಗುಂಡಿ ಫೋಟೋ ಕಳಿಸಿ ಅಂತ ಯಾವ ಮಂತ್ರಿ ಹೇಳ್ತಾರೆ? ಎಷ್ಟೇ ಮುಚ್ಚಿದ್ರು ಗುಂಡಿಗಳು ಇದ್ದೇ ಇರುತ್ತೆ. ಸ್ವಚ್ಛ ಬೆಂಗಳೂರಿಗೆ ನಾಗರಿಕರು ಸಹಕರಿಸಬೇಕು ಅಂತ D C M D K Shivakumar ಹೇಳಿದ್ದಾರೆ. ಒಂದು ಜರ್ಕ್ ಹೊಡೆದ್ರೆ ಗುಂಡಿ ಬೀಳುತ್ತಂತೆ. ಅಂದ್ರೆ ಅಂತ ಕಳಪೆ ಕೆಲಸ ಅಂತನಾ ಸರ್ ಅದು? ಅಂತ ಕಳಪೆ ಕಾಮಗಾರಿ ಅಂತನಾ? ಬಟ್ ನಿಮ್ಮ ಇನಿಷಿಯೇಟಿವ್ ತುಂಬಾ ಖುಷಿ ಕೊಡುತ್ತೆ. ಬೆಂಗಳೂರು ನಡಿಗೆ ಅಂತ ಮಾಡ್ತೀರಿ, ಏನೇನು ಸಮಸ್ಯೆ ಇದೆ ಅಂತ ಕೇಳ್ತಾ ಇದ್ದೀರಿ, ತುಂಬಾ ಖುಷಿ ಅನ್ನಿಸ್ತು ನಮಗೆ. ಅದರ ಜೊತೆಗೆ ಗುಂಡಿ ಫೋಟೋ ಕಳಿಸಿ ಯಾವ್ಯಾವ ಜಾಗ ಅಂತೇಳಿ ನಾವು ಅಲ್ಲಿ ಮುಚ್ಚಿಸೋ ಕೆಲಸ ಮಾಡ್ತೀವಿ ಅಂತೀರಿ, ಅದೋಕೆ. ಒಂದು ಜರ್ಕ್ ಹೊಡೆದ್ರೆ ಗುಂಡಿ ಬೀಳುತ್ತೆ ಅಂದ್ರೆ ಅದರ ಅರ್ಥ ಏನು?
ಹಾಕಿ, ನೀವು ವಾಲ್ ಪೋಸ್ಟ್ ಮಾಡಿ, ನಮಗೆ
ಒಂದು ರಸ್ತೆ ಅಂತ ಮಾಡಿದಾಗ ಅದಕ್ಕೊಂದು ವ್ಯಾಲಿಡಿಟಿ ಅಂತಿರಲ್ವಾ, ಎಕ್ಸ್ಪೈರಿ ಡೇಟ್ ಅಂತಿರಲ್ವಾ?
ಗುಂಡಿ ಇರೋದು ತಿಳಿಸಿ.
ಒಂದು ಜರ್ಕಿಗೆ ಗುಂಡಿ ಬೀಳುತ್ತೆ ಅಂದ್ರೆ ಇನ್ ಎಂತ ಕಿತ್ತೋಗಿರೋ ಕಳಪೆ ಕಾಮಗಾರಿ ಮಾಡ್ತಾ ಇದ್ದಾರೆ, ಅಂಥವ್ರ ವಿರುದ್ಧ ಎಷ್ಟು ಆಕ್ಷನ್ ತಗೊಂಡಿದ್ದೀರಿ ಹೇಳಿ?
ಈ ಅದನ್ನು ಕೆಲವು ಮಾಧ್ಯಮದವರು ದಿನಾ ಒಂದೊಂದು ಗುಂಡಿ ಫೋಟೋ ಎಷ್ಟು ಮಾಡಿದ್ರು ಗುಂಡಿ ಇದ್ದೇ ಇರ್ತದೆ. ಬದುಕಿನಲ್ಲಿ ಗುಂಡಿ ಏನು ಮಾಡೋ, ಒಂದು ಜರ್ಕ್ ಹೊಡೆದ್ರೆ ಗುಂಡಿ ಆಗೇ ಆಯ್ತು.
ಒಂದಿಬ್ರಿಗೆ ಬುದ್ಧಿ ಕಲ್ಸಿದ್ರೆ ನೀವು ಇವತ್ತು ಈ ರೀತಿಯ ಗುಂಡಿ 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 ಗುಂಡಿಮಯ ಅನ್ನೋ ಬೆಂಗಳೂರಿನ ಕಂಪ್ಲೇಂಟ್ ಅನ್ನು ಕೇಳಿಸ್ಕೊಳ್ತಾನೆ ಇರಲಿಲ್ಲ.
ಈಗ ನೋಡ್ತೀನಿ ಇಲ್ಲಿ ಬೇರೆ ಕಡೆ. ಅಲ್ಲಪ್ಪ, ಇಡೀ ರಾಜ್ಯದಲ್ಲಿ ಯಾವ್ದಾದ್ರು ಒಬ್ಬ ಮಂತ್ರಿ ನಿಮ್ಗೆ ಕಸ ಕಾಣ್ತೀವಿ, ಫೋಟೋ ಹಾಕಿ, ನೀವು ವಾಲ್ ಪೋಸ್ಟ್ ಮಾಡಿ ನಮಗೆ ತಿಳಿಸಿ, ಗುಂಡಿ ಇರೋದು ತಿಳಿಸಿ. ಸಿ ಅದನ್ನು ಕೆಲವು ಮಾಧ್ಯಮದವರು ದಿನಾ ಒಂದೊಂದು ಗುಂಡಿ ಫೋಟೋ ಹಾಕ್ತಾರೆ. ಎಷ್ಟು ಮಾಡಿದ್ರು ಗುಂಡಿ ಇದ್ದೇ ಇರ್ತದೆ. ಬದುಕಿನಲ್ಲಿ ಗುಂಡಿ ಏನು ಮಾಡೋ, ಒಂದು ಜರ್ಕ್ ಹೊಡೆದ್ರೆ ಗುಂಡಿ ಆಗೇ ಆಯ್ತದೆ. ಆಯಿತಾ? ನೋಡೋಣ ನಾವು ಏನೇನೋ ಈಗ ಬದಲು ಕೊಟ್ಟಿದ್ದಾರಂತೆ, ನೋಡ್ತೀನಿ. ಇಲ್ಲಿ ಬೇರೆ ಕಡೆನೂ ಕೊಟ್ಟಿದ್ದಾರಂತೆ. ಹತ್ತು ವರ್ಷ ಗ್ಯಾರಂಟಿ ನಮ್ಮ ಡಾಂಬರ್ದು. ಅದು ಈಗಾಗಲೇ ನಾನು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಅವ್ರು ಮಿನಿಮಮ್ ಹತ್ತು ಕಿಲೋಮೀಟರ್ ಕೊಡಬೇಕು, ಯಾಕೆಂದ್ರೆ ಅವ್ರ ಮಿಷಿನ್ಸ್ ಎಲ್ಲ ಭಾಳ ಕಾಸ್ಟ್ಲಿ ಇದೆ ಅಂತ ಹೇಳ್ತಾರೆ.